ಡೆಲ್ಲಿಗೆ ಹೋಗ್ತಾ ಇದ್ದೀರಿ ಸರ್ ಬರ್ತಾ ಇದ್ದೀರಾ ಯಾರು ಬೇಕಾದ್ರು ಬರೋಬ್ಬ ಯಾರು ನಾವು ಬೆಳೋಣ ಬೇಕಲ್ಲ ಅವ್ರದೇ ಡಿಪಾರ್ಟ್ಮೆಂಟ್ ಕಸಿ ಇರ್ತದೆ ಪಾರ್ಕಿಂಗ್ ಕಲಸ ಇರ್ತದೆ ಎಲ್ಲ ಇರ್ತದೆ ನಾವು ಡಿಪಾರ್ಟ್ಮೆಂಟ್ ಇದೆ ಪಾರ್ಟಿ ಕಲ್ಷನ್ ಇದೆ ಎಲ್ಲ ಸೇರಿ ಒಟ್ಟಿಗೆ ಹೋಗ್ತಾ ಇದ್ದೀವಿ ಪ್ರಮುಖವಾದ ವಿಚಾರ ಏನು ಸರ್ ಈಗ ಹೈಕಮಾಂಡ್ ಭೇಟಿಯ ಒಂದು ಪ್ರಾಸಿಕ್ಯೂಷನ್ ವಿಚಾರ ಹೌದು ಆದರೂ ಕೂಡ ನಾವು ಇದೆಲ್ಲ ಆದಮೇಲೆ ನಮ್ಮ ಪಕ್ಷಕ್ಕೆ ಹೈಕಮಾಂಡ್ಗೆ ತಿಳಿಸ್ಬೇಕು ಯಾವ ರೀತಿ ನಮ್ಮ ಗವರ್ನರ್ ಆಫೀಸು ಮಾಡ್ತಾರೆ ಇವತ್ತು ನೀವು ಮಾಧ್ಯಮದಲ್ಲಿ ನೀವು ನೋಡಿದ್ದೀರಿ ಒಂದು ಹದಿನೈದು ಬಿಲ್ನ ವಾಪಸ್ ಕಳಿಸ್ಕೊಟ್ಟಿದ್ದ ಅಂತ ನಾವೇನು ನಾವು ಮಾಡಿದ್ವಿ ಏನಾದರೂ ಇತ್ತು ಕ್ಲಾರಿಫಿಕೇಶನ್ ಬೇಕಾದ್ರೆ ಕೇಳಲಿ ಮಾಡಲಿ ನಾನೇನು ತಪ್ಪು ಅಂತ ನಾನು ಹೇಳೋದಿಲ್ಲ ಆದರೆ ಎಲ್ಲ ಬಿಲ್ನ ಯಾಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಯಾಕಿರಬೇಕು ಬಿ ಜೆ ಪಿ ಎಮ್ ಎಲ್ ಎಗಳು ಹೋಗಿ ಹೇಳಿದ ತಕ್ಷಣ ಎಲ್ಲ ವಾಪಸ್ ಕಳಿಸ್ಕೊಟ್ರೆ ಹೆಂಗಾಗ್ತದೆ ಇವೆಲ್ಲ ಇದೆ ಇವೆಲ್ಲ ಕೂತ್ಕೊಂಡು ಚರ್ಚೆ ಸರ್ ಸತ್ಯನ ಸಂಘರ್ಷ ಮುందోರಿಯತ್ತ ಸರ್ ಇದೆ ಇಲ್ಲ ರಾಜಪಾಲರಿಗೆ ಒಳ್ಳೆ ಬುದ್ಧಿ ಕೊಡ್ಲೇ ದೇವರು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ ಸರ್ ಸರ್ಕಾರ ಬೀಳಿಸುವ ಪ್ರಯತ್ನ ನಡೀತಾ ಇದ್ಯಾ ಸರ್ಕಾರ ಬಿಳಿಸೋಕೆ ಪ್ರಯತ್ನ ಯಾವ ಪ್ರಯತ್ನ ಮಾಡಿದ್ರು ಏನು ಆಗೋದಿಲ್ಲ ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ನಮ್ಮ ಕೆಲಸ ನಾವು ಮಾಡ್ತೀವಿ ಸರ್ ಜಿಂದಾಲು ನೀವೂ ಕೂಡ ವಿರೋಧ ವ್ಯಕ್ತಪಡಿಸಿದ್ರಿ ನಮಗೆ ಇಂಡಸ್ಟ್ರೀಸ್ ಬರಬೇಕು ಕೈಗಾರಿಕೆಗೆ ಉತ್ತೇಜನ ಕೊಡಬೇಕು ಕರ್ನಾಟಕ ರಾಜ್ಯದಲ್ಲಿ ಏನು ಪಾಲಿಸಿ ಇದೆ ಆ ಪಾಲಿಸಿ ಪ್ರಕಾರ ನಾವು ಮಾಡಿದ್ದೀವಿ ಸರ್ಕಾರ ಈಗೇನು ನಾವು ಹೊಸ್ದಾಗೇನು ಕೊಟ್ಟಿಲ್ಲ ಮೊದಲು ಕೊಟ್ಟಿದ್ದನ್ನ ರಾಟಿಫೈ ಮಾಡಿ ಅವ್ರಿಗೆ ಸೇರ್ ರೀಡ್ ಮಾಡಿಕೊಟ್ಟಿದ್ದೀವಿ ಸಾವಿರಾರು ಜನ ಲಕ್ಷಾನ್ ಜನ ಇಂಡಸ್ಟ್ರೀಸ್ಗೆ ಏನು ಒಂದು ಇದನ್ನ ಮಾಡಿಕೊಟ್ಟಿದ್ದೀವಿ ಅದನ್ನೇ ನಾವು ಜೆ ಬಿಜೆಪಿಯವ್ರು ಏನು ಮಾಡಿದ್ದಾರೆ ಅದನ್ನೇ ನಾವು ರಾಟಿಫೈ ಮಾಡಿದ್ವಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ